Hi friends, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತು ಬೆಳಿಗ್ಗೆ ನಾಷ್ಟಾಕ ನಾಷ್ಟಾಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಏನು ಮಾಡಿ ನಾಷ್ಟಾಕ್ಕೆ ಅಂತಂದ್ರೆ ಹೆಸರು ಕಾಳು ದೋಸೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕಿದ್ದೀನಿಯಪ್ಪ ಅಂತಂದ್ರೆ, ನಾನು ರಾತ್ರಿನೇ ಹೆಸರು ಕಾಳು ಮತ್ತು ಅಕ್ಕಿ ಮತ್ತು ಅವಲಕ್ಕಿ ಇಷ್ಟನ್ನು ನೆನೆ ಇಟ್ಟಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ರುಬ್ಕೊಂಡಿದ್ದೀನಿ ನೋಡಿರಿ. ರುಬ್ಬಾದ್ಮೇಲೆ ಅದಕ್ಕೆ ದೋಸೆಗೆ ಎಷ್ಟು ಬೇಕು ನೋಡಿರಿ, ಮಾಮೂಲಿ ಅಷ್ಟು ನೀರು ಹಾಕಿ ರುಬ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಸೋಡಾ ಹಾಕಿ ಸ್ವಲ್ಪ ಮೆತ್ತಗಾಗ್ತಾವೆ ಅಂತೇಳಿ, ಇಲ್ಲಿ ಸ್ವಲ್ಪ ಗಟ್ಟಿ ಆಗ್ತಾವೆ ಅಂತೇಳಿ ಸ್ವಲ್ಪ ಸೋಡಾ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆಯಷ್ಟು ನೆನೆಯೋಕೆ ಬಿಡ್ಬೇಕು ನೋಡಿರಿ. ಇದನ್ನು ಅರ್ಜೆಂಟಾಗಿನೂ ಮಾಡ್ಕೊಂಡ್ರೆ ನಡಿತೈತಿ, ಆದರೆ ಒಂದು ಅರ್ಧ ಗಂಟೆ ಬಿಟ್ಟರೆ ಚೆನ್ನಾಗಿರುತ್ತೆ. ಹಾಗಾಗಿ ಇವೆರಡನ್ನೂ ಹಾಕಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ನೆನೆಸ್ತೀನಿ ಇದನ್ನು. ಫ್ರೆಂಡ್ಸ್, ಅವಾಗ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಹಿಟ್ಟು ಕಲಸಿದೆ, ಉಪ್ಪು ಎಲ್ಲ ಹಾಕಿ. ಅಷ್ಟೊತ್ತಿಗೆ ಮನೆಗೊಬ್ರು ಯಾರೋ ಬಂದರು. ಹಾಗಾಗಿ ನಾನು ಅವಾಗಲೇ ವ್ಲಾಗ್ ಕಟ್ ಮಾಡಿ ಅವ್ರಿಗೊಂದು ಸ್ವಲ್ಪ ಹಾಕಿಕೊಟ್ಟು ನೋಡ್ರಿ, ತಿನ್ಕೊಂಡು ಹೋದರು. ಅವ್ರು ಹೋದ್ಮೇಲೆ ನಯನನ್ಗೂ ಟೈಮ್ ಆಗಿತ್ತು, ಹಾಗಾಗಿ ಅವಳಿಗೂ ರೆಡಿ ಮಾಡಿ ದೋಸೆ ಹಾಕಿಕೊಟ್ಟೆ. ತಿನ್ಕೊಂಡು ಅವಳು ಸ್ಕೂಲಿಗೆ ಹೋಗಿದ್ದಾಳೆ. ಈಗ ಅವಳು ಸ್ಕೂಲಿಗೆ ಹೋದ್ಮೇಲೆ ನಾನು ಸ್ನಾನ ಮಾಡ್ಕೊಂಬಂದು ಪೂಜೆನೂ ಮಾಡಿದ್ದೀನಿ. ಆಲ್ರೆಡಿ ಆ ಪಿಕ್ಕನ್ನು ಆ್ಯಡ್ ಮಾಡ್ತೀನಿ ನಾನು, ಅದಕ್ಕಿಂತ ಮುಂಚೆನೇ ಆ ಪಿಕ್ಕನ್ನು ಆ್ಯಡ್ ಮಾಡಿರ್ತೀನಿ ನೋಡಿರಿ. ಪೂಜೆ ಆಯಿತು, ಈಗ ಬಂದು ನಾನು ನಾಷ್ಟ ಮಾಡ್ಕೋಬೇಕು. ಅದೇ ದೋಸೆ ನೋಡಿರಿ, ಚೆನ್ನಾಗಿರುತ್ತೆ ಈ ಬಿಸಿಲು ದಿನಕ್ಕೆ ಹೆಸರು ಕಾಳು ದೋಸೆ ತಂಪಾಗಿ ಚೆನ್ನಾಗಿರುತ್ತೆ. ಇವಾಗ ನಾನು ದೋಸೆ ಹಾಕೋಬೇಕು ನೋಡ್ರಿ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಸ್ಟವ್ವೇ ಆನ್ ಮಾಡಿದ್ದೆ ನಾನು. ಅವ್ರಿಗೊಂದೆರಡು ಹಾಕಿದ್ದು ನೋಡ್ರಿ, ಅವರು ಜಾಸ್ತಿ ತಿಂದಿಲ್ಲ, ಎರಡು ತಿನ್ಕೊಂಡ್ರು. ನಯನ ಒಂದೆರಡು ತಿನ್ಕೊಂಡ್ಲು, ಇನ್ನೊಂದೆರಡು ಹಾಗೆ ಉಳ್ಕೊಂಡು ಇದ್ದಂಗೆ ಇರಲಿ ಅಂತೇಳಿ ಎಕ್ಸ್ಟ್ರಾ ಹಾಕಿದೆ ನಾನು. ಆದ್ರೆ ಉಳ್ದವು ಎರಡು ಅವು ಸ್ವಲ್ಪ ಬಿರುಸಾಗೆ ನೋಡ್ರಿ ಈಗ. ಅದೇ ಅದ್ರ ಜೊತೆ ಇನ್ನೊಂದು ಹಾಕೋತೀನಿ, ನನಗೆ ಎರಡು ಸಾಕಾಗಲ್ಲ, ಇನ್ನೊಂದು ಬೇಕು. ಹಾಗಾಗಿ ಅದ್ರ ಜೊತೆ ಇನ್ನೊಂದು ಹಾಕ್ಕೊಂಡು ಅವೆರಡು ಬಿಸಿ ಮಾಡಿಕೊಂಡು ತಿಂದ್ರೆ ಆಗುತ್ತೆ ಅಂತ ಹೇಳಿ ಈಗ ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ.
ಬರ್ರಿ ದೋಸೆನ ಹಾಕೊಳ್ಳೋವಂತ ಹೆಸರು ಕಾಳು ದೋಸೆನ. ಇಲ್ಲಿ ರಾತ್ರಿದು ಸಾಂಬಾರು ಇತ್ತು ನೋಡ್ರಿ ಒಂಚೂರು, ಅದನ್ನು ಕಾಯ್ಸಕ್ಕೆ ಇಟ್ಟಿದ್ದೀನಿ. ಈಗ ಬಿಸಿಲು ದಿನ ಎಲ್ಲ ಬೇಗನೆ ಹಾಳಾಗ್ಬಿಡ್ತಾವು, ಅಡುಗೆ ಬೇಗ ಅಳಸೋಗ್ಬಿಡುತ್ತೆ ನೋಡ್ರಿ ಈಗ. ಹಾಗಾಗಿ ಸ್ವಲ್ಪ ಅದನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಒಂಚೂರು ಬಿಸಿ ಆಯ್ತು ನೋಡ್ರಿ. ದೋಸೆನ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ಹೆಂಗೆ ಬರ್ತಾವ ಅಂತೇಳಿ, ತೋರಿಸೇ ಇಲ್ಲ ನೋಡಿ. ಈ ಸದ್ಯ ಮತ್ತೇನು ಹಾಕೊಳ್ಳಲ್ಲ ನೋಡ್ರಿ ದೋಸೆ. ನಾನು ಇಲ್ಲಿ ಆಲ್ರೆಡಿ ಎರಡು ಅದಾವಲ್ಲ, ಹಾಗಾಗಿ ಅವನ್ನೇ ಬಿಸಿ ಮಾಡ್ಕೊತೀನಿ. ಈಗ ಬಿಸಿದು ಒಂದೇ ಒಂದು ಹಾಕ್ಕೊತೀನಿ ನಿಮಗೆ ತೋರ್ಸಕ್ಕಂತೇಳಿ. ಇಲ್ಲಿ ನೋಡ್ತಿರ್ಬೋದು ಹಿಟ್ಟು ಇಲ್ಲಿ ತನಕ ಆಗಿತ್ತು, ಎಷ್ಟಿಟ್ಟು ಖಾಲಿ ಆಗೈತಿ. ಈಗ ನಾನು ಹಾಕ್ಕೊತೀನಿ. ಚೆನ್ನಾಗಿರುತ್ತೆ, ಬೇಗನೆ ಮಾಡ್ಕೊಂಬಿಡ್ಬೋದು. ರೆಸಿಪಿನ ಇನ್ನೊಂದು ಸತಿ ಮಾಡಿದಾಗ ಶೇರ್ ಮಾಡ್ಕೊತೀನಿ. ಇವತ್ತು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ನೋಡಿರಿ ನನಗೆ. ಇದರಲ್ಲಿ ಏನೇನು ಹಾಕಿದ್ದೀನಿ ಅಂತಂದ್ರೆ ನಾನು ಆಲ್ರೆಡಿ ಆವಾಗಲೇ ಹೇಳಿದ್ದೀನಿ ನೋಡಿರಿ. ಹೆಸರು ಕಾಳು, ಕಡಲೆಬೇಳೆ ಮತ್ತು ಅವಲಕ್ಕಿ ಹಾಕಬೇಕಾಗಿತ್ತು ನೋಡಿರಿ. ಅವಲಕ್ಕಿ ಇರಲಿಲ್ಲ, ಅವಲಕ್ಕಿ ಹಾಕಿದ್ರೆ ಮೆತ್ತಗೆ ಬರ್ತಿದ್ದು. ಇವೊಂದು ಸ್ವಲ್ಪ ಗಟ್ಟಿ ಆಗ್ತಾವೆ ಈ ಸದ್ದ ಅಕ್ಕಿ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಅಂದರೆ ಓವರ್ ನೈಟು ಹಿಟ್ಟು ನೆನೆ ಇಟ್ಟಿದ್ವಿ ಅಂದ್ರೆ ಮೆತ್ತಗಾಗ್ತಿದ್ದು. ನಾವೇನು ಮಾಡಿದ್ವಿ, ಬೆಳಗ್ಗೆ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಮಾಡಿರೋದ್ರಿಂದ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಾವು. ಅವಲಕ್ಕಿ ಹಾಕಿದ್ವಿ ಅಂದ್ರೆ ಮೆತ್ತಗಾಗ್ತಿದ್ದು. ಒಟ್ಟು ಅವಲಕ್ಕಿ ಇರಲಿಲ್ಲ ನಮ್ಮ ಮನೆಯಲ್ಲಿ. ಅವಲಕ್ಕಿ ಇದ್ದರೆ ಅವಲಕ್ಕಿ ಹಾಕೊಡ್ರಿ, ಅಂದ್ರೆ ಮೆತ್ತಗೆ ಸ್ಮೂತಾಗಿ ಚೆನ್ನಾಗಿ ಬರ್ತಾವು. ಈಗ ಇದಕ್ಕೊಂದು ಸ್ವಲ್ಪ ನಾನು ಎಣ್ಣೆನ ಹಾಕೋತೀನಿ. ಇದಕ್ಕೆ ನಾನು ಒಂದು ಕಪ್ಪು ಹೆಸ್ರು ಕಾಳು ಹಾಕ್ಕೊಂಡಿನಿ, ಒಂದು ಕಪ್ ಅಕ್ಕಿ ಹಾಕ್ಕೊಂಡಿನಿ ನೋಡಿರಿ. ಒಂದು ಸ್ವಲ್ಪ ಕಡಲೆಬೇಳೆ ಇಷ್ಟನ್ನು ಹಾಕಿ ರಾತ್ರಿ ನೆನೆ ಇಟ್ಟಿದ್ದೆ. ಬೆಳಗ್ಗೆ ಎದ್ದು ಮಿಕ್ಸಿ ಮಾಡಿಕೊಂಡು ಇದನ್ನೆಲ್ಲ ಹಾಕಿ ನೋಡಿರಿ, ಸೋಡಾ ಪುಡಿ, ಉಪ್ಪು ಎಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಟಿದ್ದೆ ನೋಡಿರಿ. ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಬಿಟ್ಟರೆ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ ಅಂದ್ರೆ ಒಂದು ಹತ್ತು ನಿಮಿಷಕ್ಕೂ ಹಾಕ್ಕೋಬೋದು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ವಲ್ಪ ಬಿಡಿ ನೆನೆಯಲಿ. ಅದಾದಮೇಲೆ ದೋಸೆನ ಮಾಡ್ಕೋಬೋದು ಆರಾಮಾಗಿ, ಚೆನ್ನಾಗಿರುತ್ತೆ. ಇಲ್ಲ ನಮಗೆ ಸ್ವಲ್ಪ ಮೆತ್ತಗೆ ಬೇಕು ಅಂತಂದರೆ ಎರಡು ಕಪ್ಪು ಹೆಸ್ರು ಹೆಸ್ರು ಕಾಳು ಹಾಕ್ಕೊಂಡ್ರೆ ಒಂದು ಕಪ್ಪು ಅಕ್ಕಿ ಹಾಕೋರಿ, ಅದು ಇನ್ನೂ ಚೆನ್ನಾಗಿ ಬರುತ್ತೆ. ಅಂದ್ರೆ ಬರೀ ಹೆಸ್ರು ಕಾಳು ಫ್ಲೇವರೇ ಸಿಗ್ತಿರುತ್ತೆ ನೋಡಿರಿ ದೋಸೆ ತಿನ್ಬೇಕಾದ್ರೆ, ಚೆನ್ನಾಗಿರುತ್ತದು. ಇವಾಗ ಸಾಕು ನೋಡಿರಿ, ಮತ್ತೆ ಹಾಕ್ಕೊಳಕ್ಕೆ ಹೋಗಲ್ಲ ನಾನು. ಹಿಟ್ಟು ಜಾಸ್ತಿನೇ ಆಯ್ತು ಇದನ್ನು. ಮಧ್ಯಾಹ್ನಕ್ಕೆ ಹಾಕ್ಕೊತೀವಿ. ಮಧ್ಯಾಹ್ನಕ್ಕೆ ಇವತ್ತು ನಯನಂದು ಹಾಫ್ ಡೇ ಐತೆ ನೋಡಿರಿ, ಎಕ್ಸಾಮ್ ನಡೀತಿದ್ದಾವೆ ನಯನಂಗೆ ಈಗ. ಇವತ್ತು ಹಾಫ್ ಡೇ, ಹಾಗಾಗಿ ಅಂದರೆ ಬೆಳಗ್ಗೆ ಎಕ್ಸಾಮ್ ಮಾಡ್ತಾರೆ, ಮಧ್ಯಾಹ್ನ ಮನೆಗೆ ಬಂದುಬಿಡ್ತಾಳೆ. ಅದಕ್ಕೆ ಮಧ್ಯಾಹ್ನಕ್ಕೆ ತಿನ್ಕೊ ಮಧ್ಯಾಹ್ನಕ್ಕೆ ಹಾಕಿಕೊಟ್ರೆ ಆಗುತ್ತೆ. ಚಟ್ನಿನೂ ಮಾಡಿದ್ದೆ ನೋಡಿರಿ. ಕೊತ್ತಂಬರಿ ಇರ್ಲಾರ್ದಕ್ಕೆ ಬೆಳ್ಳಗಾಗೈತಿ ಚಟ್ನಿ. ಫುಲ್ ರೇಟ್ ಆಗ್ಬಿಟ್ಟೈತೆ ನೋಡಿರಿ ಈಗ, ಬಿಸಿಲು ಜಾಸ್ತಿ ಅಲ್ಲ, ಹಾಗಾಗಿ ಫುಲ್ ರೇಟ್ ಆಗ್ಬಿಟ್ಟೈತಿಲ್ಲ ತರಕಾರಿನೂ. ನಾನು ಹೋಗಿಲ್ಲ ಸಂತೆಗೆ, ಹೋಗಬೇಕು. ಇಲ್ಲಿ ನಾವಿದ್ದಲ್ಲಿ ಜಾಸ್ತಿ ಸೊಪ್ಪು ಬರೋಂಗಿಲ್ಲ ನೋಡಿರಿ ಅಷ್ಟಾಗಿ. ಅದಕ್ಕೆ ನೋಡಿರಿ ಕ್ರಿಸ್ಪಿಯಾಗಿ ಬೇಕಂದ್ರೆ ಕ್ರಿಸ್ಪಿಯಾಗೂ ಮಾಡ್ಕೋಬೋದು, ಇಲ್ಲ ಮೆತ್ತಗೆ ಬೇಕಂದ್ರೆ ಮೆತ್ತಗೂ ಮಾಡ್ಕೋಬೋದು. ಹೆಂಗೆ ಮಾಡ್ಕೊಂಡ್ರು ಚೆನ್ನಾಗೇ ಬರ್ತಾವೆ ನೋಡಿರಿ ದೋಸೆ ಇವು. ಎಷ್ಟು ಚೆನ್ನಾಗಿ ಬರುತ್ತೆ, ಕಲರು ಅಷ್ಟೇ ಚೆನ್ನಾಗಿ ಬರ್ತೈತಿ.
ನೋಡಿರಿ ಎಷ್ಟು ಕಡಕಾಗೈತಿ ಅಂತೇಳಿ ಚೆನ್ನಾಗಿರುತ್ತೆ. ಡಿಂಪು ಹಾಯ್, ಡಿಂಪು ಬಂದ. ಹಾಯ್ ಮಾಡು ಡಿಂಪು, ಹಾಯ್ ಮಾಡು, ಹಾಯ್ ಮಾಡಿ ಹಿಂಗೆ, ಹಾಯ್ ಮಾಡಿ ಹಿಂಗೆ, ಹಿಂಗೆ ಹಾಯ್ ಮಾಡಿ ಹಿಂಗೆ. ಇಲ್ಲಿದ್ದಾನೆ ಡಿಂಪು. ಡಿಂಪು ಹಾಯ್ ಮಾಡಿ ಡಿಂಪು, ಹಾಯ್ ಅನ್ನು, ಹಾಯ್ ಅನ್ನು. ಹಾಯ್ ಹೇಳಲ್ವಾ? ಹಾಯ್ ಹೇಳಲ್ವಾ ನೀನು? ಅದು ನಮ್ಮ ಪಕ್ಕದ ಮನೆಯವ್ರು ನೋಡ್ರಿ, ಓನರ್ ಅವ್ರ ಮನೆಗೆ ಬಂದಿದ್ದಾರೆ. ಡಿಂಪು ಹಾಯ್ ಮಾಡಿ, ಹಿಂಗನ್ ಹಿಂಗನ್ನ ಹಾಯ್. ಹ್ಞೂ ಹಾಗೆ ಬಾ ಇಲ್ಲಿ ಬಾ, ಊಟ ಮಾಡಿ ಬಾ ಡಿಂಪು, ಬಾ ಬಾ, ಗಿಳಿ ಕೊಡ್ತೀನಿ ಬಾ ಬಾ. ಇವಾಗ ನಾಷ್ಟ ಮಾಡ್ತೀನಿ ನೋಡ್ರಿ ನಾನು. ಇವೆರಡು ಸ್ವಲ್ಪ ಬಿಸಿ ಆಗ್ತಿರಲಿ. ದೋಸೆ ತಿಂತೀಯ ಬಿ ಡಿಂಪು? ಹಾಂ ದೋಸೆ ತಿಂತೀರಾ? ತಿಂತೀರಾ? ಹಾಂ ದೋಸೆ ತಿಂತೀರಾ ಡಿಂಪು?
ಡಿಂಪು,
ಇಲ್ಲಿದ್ದಾನೆ ಬರ್ರಿ.
ಏನ್ ನೀನ್ ಫ್ರೀ ಕೊಡಲ್ಲ ನೀನು?
ಇಲ್ಲ ಇಲ್ಲ ಬರ್ರಿ, ಆಯ್ತು ಎಲ್ಲ ಕೆಲಸ ನಂದು.
ನೋಡ್ ಬಾ.
ಹೆಂಗಿತ್ತು ದೋಸೆ, ಹೆಂಗಿತ್ತು ಡಿಂಪು ಹೇಳು ಡಿಂಪು? ಇಲ್ಲಿ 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 ಈಗ
ದೋಸೆ ಹೆಂಗಿತ್ತವ? ಇಲ್ಲಿ ಕೇಳ ಹೇಳಿದ್ದು.
ಕೇಳಲ್ವಾ? ಹೇಳಲ್ಲ,
ದೋಸೆ ಹೆಂಗಿತ್ತು? ದೋಸೆ ಏ ಮೂಡು ಚಿನ್ನಿ
ಮೂಡಿಲ್ಲ ಅವನಿಗೀಗ. ಅವಾಗಲೇ ಎಷ್ಟು ಚೆನ್ನಾಗಿ ಹೇಳ್ದ.
ಇಲ್ಲಿ ಚಿನ್ನಮ್ಮ, ದೋಸೆ ಹೆಂಗಿತ್ತು? ಪಪ್ಪು ಹಿಂಗೆ ಹೇಳ್ಬೇಕಲ್ಲ. ನೋಡ್ಸದ್ರೊಳಗೆ ಕೆಸ ಹಾಕಿ ಇಲ್ಲಿ ಅಲ್ಲಿ ಹಾಕ್ತೀರಾ? ಹಿಂಗೆ ಮಾಡಿ ಏ ಸುಮ್ಮನೆ ಹಂಗೆ ಎಡ್ಗೈಯಲ್ಲಿ.
ಫ್ರೆಂಡ್ಸ್ ಇವಾಗ ಸ್ವಚ್ಛತೆ ಕಾರ್ಯಕ್ರಮ ನಡೀತೈತೆ ನೋಡ್ರಿ. ಫುಲ್ ಗಲೀಜಾಗ್ಬಿಟ್ಟಿತ್ತು ಎಲ್ಲ, ಬಿಸಿಲು ಚೆನ್ನಾಗಿ ಬಿದ್ದೈತೆ ನೋಡ್ರಿ. ಈಗ ಹುಲ್ಲು ಎಲ್ಲ ಒಣಗಿದಂಗೆ ಆಗಿತ್ತು, ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿ ಉರಿ ಹಾಕ್ತಾಯಿದ್ದೀವಿ. ಮನೆ ಮುಂದೆ ಎಲ್ಲ ಪೇಪರ್ ಹಾಕ್ಬಿಟ್ಟಿದ್ಲು ನಯನ. ಆ ಗಿಳಿದು ಕೆಳಗಡೆ ಆ ಗಿಳಿದು ಇದು ಐತೆ ನೋಡ್ರಿ ನೆಟ್, ಅದಕ್ಕೆಲ್ಲ ಕೆಳಗಡೆ ಪೇಪರ್ ಹಾಕಿರ್ತೀವಲ್ಲ, ಅದನ್ನು ಡೈಲಿ ಚೇಂಜ್ ಮಾಡ್ತಾಳಲ್ಲ, ಚೇಂಜ್ ಮಾಡಿದ ಪೇಪರೆಲ್ಲ ತಂದು ತಂದು ಅಲ್ಲೇ ಮನೆ ಮುಂದೆನೇ ಹಾಕ್ಬಿಟ್ಟಿದ್ಲು.
ಡಿಂಪು.
ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಹಾಗಾಗಿ ನಮ್ಮ ಮನೆ ಮುಂದೆ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ, ಆ ಕಡೆ ಅವರೂ ಕ್ಲೀನ್ ಮಾಡ್ತಿದ್ದಾರೆ ನೋಡ್ರಿ.
ಹ್ಮ್
ಆ ಗಿಡದ್ದು ತೆಂಗಿನ ಗಿಡದ ಪರಕೆ ಎಲ್ಲ ಬಿದ್ದಿದ್ದು ಅವನು ಎಲ್ಲನೂ ಉರಿ ಹಾಕ್ತಿದ್ರು ಅವ್ರನ್ನ.
ಇಲ್ಲಿ ಎಷ್ಟ್ ಬೇಗ ಅಮ್ಮ, ಇಲ್ಲೆಲ್ಲ ಹೆಂಗೆ ಇದಾವೆ ಸೈಡಿಗೆ.
ನಾನು ನೋಡ್ರಿ ಎಲ್ಲನೂ ಉರಿ ಹಾಕ್ತಿದ್ದೆ ಹಾಕ್ತಿದ್ದೀನಿ.
ಹೂವ ಇಲ್ಲಿ ತುಳಸಿ ಗಿಡ ಎಲ್ಲ ತಗಂತು.
ಫುಲ್ ಕ್ಲೀನ್ ಆಗುತ್ತಾ. ಒಂದು ಎಂಟು ದಿನಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಈ ಥರ ಎಲ್ಲನೂ ಪೇಪರೆಲ್ಲ ಆಯ್ದಾಕಿ ಉರಿ ಹಾಕಿದ್ವಿ ಅಂದ್ರೆ ನೀಟಾಗಿ ಸ್ವಚ್ಛಗೆ ಕ್ಲೀನ್ ಆಗುತ್ತೆ ನೋಡ್ರಿ.
ಇದನ್ನ ನಂಗೆ
ಅದನ್ನೇನಕ್ಕೆ ಅಲ್ಲೇ ಹಚ್ಚಿರಾಗತ್ತೆ ಬಿಡು ಚಿನ್ನಮ್ಮ, ಅದನ್ನ ಅಲ್ಲೇ ಹಚ್ಚಿರಾಗತ್ತೆ ಬಿಡು. ಅಲ್ಲಿಗೆ ಹೋಗುತ್ತೆ ಅನ್ಸತ್ತೆ ಬಿಡೋದು ಊರಿಗೆ. ಹೋಗುತ್ತೆ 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 ಬಿಡು. ಆ ಪೈಪ್ ಬೇಕಾ ಅದು? ಹಾಂ ಫ್ರೆಂಡ್ಸ್, ಈಗ ಒಂದು ಪಾರ್ಸಲ್ ಬಂತು ನೋಡ್ರಿ. ಪಾರ್ಸಲ್ ಹಾಕಿದ್ದೆ. ವಾಷಿಂಗ್ ಮಿಷಿನ್ ಗುಯ್ಯೋ ಅಂತ ಐತೆ. ಸೌಂಡ್ ಕೇಳ್ತಿರ್ಬೇಕು, ಇನ್ನೇನಾಯ್ತು, ಇನ್ನೊಂದು ಸ್ವಲ್ಪ ಐತೆ. ಚಿನ್ನಿ, ಅದು ಕಂಫರ್ಟ್ ಹಾಕ್ಲಿಲ್ಲ ಅನ್ಸುತ್ತೆ ಚಿನ್ನಮ್ಮ. ನಾನು ಹಾಕೋ, ಅದಕ್ಕೊಂದು ಸ್ವಲ್ಪ ಕಂಫರ್ಟ್ ಹಾಕು. ಅದು ಫಸ್ಟ್ ಹಾಕಿದ ತಕ್ಷಣ ಫುಲ್ ಫಸ್ಟ್ ತೊಗೊಳಕತ್ಬಿಟ್ಟೈತೆ ನೋಡ್ರಿ. ಹಾಗಾಗಿ ಈಗ ಒಂದು ಸ್ವಲ್ಪ ಲೇಟಾಗಿ ಹಾಕಕತ್ತೀನಿ ನಾನು. ಲೇಟಾಗಿ ಹಾಕಿದ್ರೆ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಅದು ಬಿಡು, ಆಮೇಲೆ ತೋರ್ಸಂತ ಚಿನ್ನ. ಒಂದು ಸ್ವಲ್ಪ ಕಂಫರ್ಟ್ ಹಾಕಿ ಬಾ ಅದಕ್ಕೆ. ಅದನ್ನೂ ಇದು ನನ್ನ ಮಗಳಿಗೆ ಬೇಜಾರು.
ಯಾರೋ ಮುಟ್ಟಂಗಿಲ್ಲ.
ತೆಗಿಯಂಗಿಲ್ವ ನಾವು? ಹ್ಞೂ ಸರಿ ಆಯಿತು, ಅದು ಹಾಕಿ ಬಾ, ನೀನೇ ತೆಗಿ ಅಂತಂತ. ಎಷ್ಟು ನಿಮಿಷ ಆಯ್ತು ನೋಡು.
ನಲ್ವತ್ತೊಂದು.
ಹ್ಞೂ ಹಾಕು, ಅದು ಹಾಕಿ ಬಾ, ಹಾಕಿ ಬಾ.
ಇಷ್ಟು ಬೇಗ?
ಹಾಂ ಹ್ಞೂ ಹಾಕು, ಹಾಕಿ ಬಂದು ಇಷ್ಟು ಬೇಕಲ್ಲ ಹಾಕಿ ಸಾಕು.
ಇಷ್ಟು ಬೇಗ?
ಅಂದರೆ ಫಸ್ಟ್ ಒಂದು ಸತಿ ನೀರು ತೊಗೊಳ್ತಾನೆ ಅಷ್ಟೇ ಅದು ಇದು ಮಾಡುತ್ತೆ, ಆಮೇಲೆ ಏನೋ ಸರಿ ಹೋಗುತ್ತೆ. ಆಮೇಲೆ ಆಮೇಲೆ ಏನೂ ಆಗಲ್ಲ ನೋಡ್ರಿ. ಫಸ್ಟ್ ಒಂದು ಸತಿ ನೀರು ತೊಗೊಳ್ತಾನೆ ಅವಾಗ ತೊಗೊಂಡ್ಬಿಡುತ್ತೆ.
ಎಷ್ಟು?
ಅದಕ್ಕೆ ಹಾಕು ಡೈರೆಕ್ಟ್, ಮತ್ತೆ ಕಪ್ಪಿಗೆ ಹಾಕಿ ಅದಕ್ಕೆ ಹಾಕ್ತೀಯ. ಇನ್ನೊಂದು ಸ್ವಲ್ಪ ಹಾಕು. ಯೂನಿಫಾರ್ಮ್ ಹಾಕಿಲ್ಲಲ್ಲ ನೀನು? ಬಿಡು ಬಿಡು ಸಾಕು ಬಿಡು. ಯೂನಿಫಾರ್ಮ್ ಹಾಕಿಲ್ಲ ನೋಡ್ರಿ, ಯಾಕೆಂದ್ರೆ ನಾಳೆಗೆ ಒಂದು ದಿನ ಐತಿ ಸ್ಕೂಲು, ಅದು ಲಾಸ್ಟ್ ಮುಗೀತು. ನಾಳೆಗೆ ಒಂದಿನ ಆದ್ರೆ ಫುಲ್ ವಾಶ್ ಮಾಡಿ ಎತ್ತಿಡಕ್ಕೆ ಬರ್ತೈತಿ. ಅದಕ್ಕೆ ಹಾಕಿಲ್ಲ ಇವತ್ತು ನಾನು ಹಾಕಿನೂ.
ಹಾಂ. ಆಹಾ.
ಹ್ಞೂ ಹ್ಞೂ ಹುಷಾರು ಹುಷಾರು, ಕಾಜಿನದ ಹುಷಾರು. ಏನು ತರ್ಸೀನಿ ಅಂತ ಹೇಳ್ತೀನಿ.
ಅಕ್ಕಲ ಕಲಕ.
ಡಾಟಿನ್ ಕಿಯಾ ತಮಲ್.
ನಾ
ಹಾಂ ಅದಂತ ಇದಂತ ಬಾಕ್ಸ್ ಆ ಬಾಕ್ಸ್ ತ.
ನಾನೇ ಕರೀತೀನಿ ಅಂತ ತೆಗಿಲ್ಲ.
ಫ್ರೆಂಡ್ಸ್, ಏನು ತೊಗೊಂಬಂದು ಏನು ತರಿಸ್ಕೊಂಡಿದ್ದೀನಿ ಅಂದ್ರೆ ಇದು ಮಾಯ್ಶ್ಚರೈಸರು. ಆಲ್ರೆಡಿ ಇದನ್ನು ಒಂದು ಡಬ್ಬ ಯೂಸ್ ಮಾಡಿ ನೋಡಿರಿ, ನನಗೆ ಸೂಟ್ ಆಗೈತಿ ಇದು. ನಾನು ಫಸ್ಟ್ ಡರ್ಮಾಡ್ಯೂ ಯೂಸ್ ಮಾಡ್ತಿದ್ದೆ, ಅದು ಸ್ವಲ್ಪ ಕಾಸ್ಟ್ಲಿ ಆಯ್ತು ನನಗೆ. ಹಾಗಾಗಿ ಇದಕ್ಕೆ ಟ್ರಾನ್ಸ್ಫರ್ ಆಗೀನಿ ಈಗ. ನನಗೆ ಸೂಟ್ ಆಗೈತೆ ನೋಡಿರಿ ಇದು. ತೀರ ಡ್ರೈನು ಅಂತ ಅನ್ಸಲ್ಲ, ತೀರ ಆಯಿಲಿ ಅಂತಲೂ ಅನ್ಸಲ್ಲ, ಮುಖ ಕರೆಕ್ಟಾಗಿ ಇರುತ್ತೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡತ್ತೀನಿ ಈಗ. ಡಾಟ್ ಆ್ಯಂಡ್ ಕೀ ಈ ಕಂಪ್ನಿದು ಯೂಸ್ ಮಾಡತ್ತೀನಿ ಮಾಯ್ಶ್ಚರೈಸರ್. ಇದು ಎರಡನೇದು. ಅದು ಬಂದು ಸನ್ಸ್ಕ್ರೀನ್ ನೋಡಿರಿ. ಅದು ಈ ಸತಿ ತರಿಸ್ಕೊಂಡೀನಿ ಸನ್ಸ್ಕ್ರೀನು, ಗೊತ್ತಿಲ್ಲ ಹೆಂಗೆ ಬರುತ್ತಂತೇಳಿ ಯೂಸ್ ಮಾಡಿ ಹೇಳ್ತೀನಂತ. ನಾನು ಇದ್ರದ್ದು ಹಾಕ್ತಿದ್ದೆ ಮಾಮೂಲಿ.
ಅಯ್ಯ ಅಮ್ಮ, ಏನೋ ಹಾಕಿ ಇಲ್ಲ ಇದು ಕ್ಯಾಪ.
ಹೌದಲ್ಲ, ಸನ್ಸ್ಕ್ರೀನು ತುಂಬ ಚಿಕ್ಕದಾಗೈತೆ ನೋಡಿರಿ, ನಾನು ಅಂದ್ಕೊಂಡಿದ್ದಷ್ಟಿಲ್ಲ ಇದು.
ತುಸು ತುಸು ತುಸು.
ಹಾಕಿ ಕ್ಯಾಪ್ ಹಾಕಿ ಫಸ್ಟ್ ತಮರಿ.
ನೋಡು ಹೆಂಗೆ ಬರುತ್ತಂತ ಗೊತ್ತಿಲ್ಲ. ಫಿಫ್ಟಿ ಜಿ ಇದು ಫಿಫ್ಟಿ ಗ್ರಾಮ್ ಅನ್ಸುತ್ತೆ. ಕ್ಯಾಪ್ ಹಾಕುವ ಮೊದಲು ಇದನ್ನು.
ಅಲ್ಲೇ ಐತಲ್ಲ.
ನಾನು ವಾವ್ ಅವ್ರದ್ದು ಬಳಸ್ತಿದ್ದೆ ನೋಡ್ರಿ ಸನ್ಸ್ಕ್ರೀನು. ಫಸ್ಟ್ ಬೇರೆದು ಡಾಕ್ಟರ್ ರೆಕಮೆಂಡೆಡ್ ಬಳಸ್ತಿದ್ದೆ. ಅದು ಯಾಕೋ ಸ್ವಲ್ಪ ಬೂದಿ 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 ಅನ್ನೋ ಥರ ಅನ್ಸಕತ್ತು. ಹಾಗಾಗಿ ಈಗೇನೈತಿ ವಾವ್ ಸ್ಕಿನ್ ಸೈನ್ಸ್ ಅವ್ರದ್ದು ಬಳಸ್ತಿದ್ದೆ. ಅದಾದಮೇಲೆ ಇದು ನೋಡೋಣ ಅಂತ ಅನ್ಸ್ ಅನಿಸ್ತು, ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದೀನಿ. ಇದು ಎರಡು ಆಫರಲ್ಲಿ ಇತ್ತು ನೋಡ್ರಿ.
ಇದು ಎರಡನೇ ಬಾಕ್ಸ್ ಅಲ್ಲ.
ಹ್ಞೂ
ಚಮಚ ಕೊಟ್ರೆ ಐಸ್ ಕ್ರೀಮ್ ತಿನ್ನೋದು.
ಹಾಂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇತ್ತು, ಹಾಗಾಗಿ ಇವೆರಡನ್ನ ತರಿಸ್ಕೊಂಡಿನಿ. ಎರಡು ಸೇರಿ ಏಳ್ನೂರ ಹತ್ತು ರೂಪಾಯಿ ನೋಡ್ರಿ. ಇದಕ್ಕಂತೂ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಈ ಮಾಯಿಶ್ಚರೈಸರ್ಗೆ. ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ಒಂದು ಬಾಟ್ಲ್ ಖಾಲಿ ಮಾಡಿ ನೋಡ್ರಿ ಇದನ್ನು.
ಚಮಚ ತಿನ್ನೋದು.
ಕಾಣಿಸಲ್ಲ ಅನ್ಕೋತೀನಿ. ಹಾಂ, ಈಗ ಕಾಣಿಸುತ್ತೆ ನೋಡ್ರಿ. Sixty M L Dot and Key skin care vitamin C and E super bright moisturiser.
ಹ್ಞೂ, ಚಮಚ.
ಇದು ಇದು ಎಷ್ಟು ಕ್ಯೂಟಾಗೈತೆ ನೋಡ್ರಿ. ಕ್ಯಾಪ್ ಇದು ಡಬ್ಬ ಎಷ್ಟು ಕ್ಯೂಟಾಗೈತಿ. ಡಬ್ಬ ಮಾತ್ರ ತುಂಬ ಚೆನ್ನಾಗೈತಿ. ಯಾಕೆ ತೆಗಿತೆ ಬಿಡವ, ಇನ್ನೂ ಐತೆ, ಅದನ್ನ ಯೂಸ್ ಮಾಡ್ತೀನಿ ನಾನು. ಈ ಥರ ಐತ ಅಲ್ಲಿ ಐತೆ ಅದು, ನಿಂಗೆ ಹಂಗೆ ಅನ್ಸಕತ್ತೆ, ಇದ್ರೊಳಗೆ ಸಿಗಾಕೊಂಡಿರ್ತೈತಿ.
ಇದಕ್ಕೂ ಏನೂ ಹಾಕಿಲ್ಲ.
ಹ್ಞೂ
ಇದು ಯಾವ ಸ್ಮೆಲ್ ನಂಗೆ ಹೇಳಕ್ಕೆ ಎಕ್ಸ್ಪ್ಲೇನ್ ಮಾಡಕ್ ಗೊತ್ತಿಲ್ಲ. ಯಾವ್ದೋ ಸ್ಮೆಲ್ ಇದೆ.
ಇದು ಕಿತ್ತಲೆ ಹಣ್ಣಿನ ಸ್ಮೆಲ್ಲು.
ಹ್ಮ್
ಕಿತ್ತಲೆ ಹಣ್ಣು ನೋಡ್ರಿ, ವಿಟಮಿನ್ ಸಿ ಎಲ್ಲ ಕಿತ್ತಲೆ ಹಣ್ಣಿಂದು. ಕ್ಯಾರೆಟ್ ಥರ ಐತಿ ಕಲರ್, ಕ್ಯಾರೆಟ್ ಕಲರ್ ಐತಿ ಫುಲ್ಲು. ಸ್ವಲ್ಪ ಇದ್ರಾಗ ಏನೈತಿ ವಿಡಿಯೋದಾಗ ಸ್ವಲ್ಪ ಲೈಟ್ ಕಲರ್ ಅಂತ ಅನ್ಸುತ್ತೆ.
ಮಮ್ಮಿ, ಅದರಲ್ಲಿ ಸ್ವಲ್ಪ ಡಾರ್ಕ್ ಕಲರ್ ಬಂದಿತ್ತು ಕ್ರೀಮ್ ಅದರಲ್ಲಿ.
ಇಲ್ಲ, ಸೇಮ್ ಐತಿ.
ಹ್ಞೂ, ಡಾಟ್
ಆ ಡಬ್ಬ ತೋರ್ಸೋಕೆ ಅದು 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 ತೊಂಬ, ಅದನ್ನು ತೊಂಬ. ಆಲ್ರೆಡಿ ಅದು ಮುಗ್ಸೋಕೆ ಬಂದು ನೋಡ್ರಿ ನಾನು. ಇದು ಎರಡನೇದು ತರಿಸ್ಕೊಂಡಿರೋದು. ಚೆನ್ನಾಗಿ ಸೂಟ್ ಆಗೈತೆ ನನಗೆ, ಹಾಗಾಗಿ ಇದನ್ನ ತರಿಸ್ಕೊಂಡಿನಿ.
ನೋಡು, ಇದೇನು ಡಾರ್ಕ್ ಇದೆ.
ಇವೆರಡು ಇಲ್ಲ ಅಲ್ಲ, ಸೇಮ್ ಐತಳ, ಏನು ಡಾರ್ಕ್ ಇಲ್ಲ ಏನಿಲ್ಲ.
ಇಲ್ಲ
ಸೇಮ್ ಐತಂತೀನಿ, ಮತ್ತೆ ಡಾರ್ಕ್ ಐತೆ ಅದು ಐತಿ ಇದು.
ನೋಡ್ರಿ,
ನೀವೇ ನೋಡ್ರಿ. ಇದು ಖಾಲಿ ಆಯ್ತು ನೋಡ್ರಿ, ಇಷ್ಟೇ ಇಷ್ಟು ಉಳ್ಕೊಂಡೈತೆ. ಇನ್ನು ಮತ್ತು ಆನ್ಲೈನ್ ಅಲ್ವಾ, ನಮ್ಗೆ ಬೇಕಂದಾಗ ಹೋಗಿ ತೊಗೊಂಬರೋಕ್ಕಾಗಲ್ಲ ಅಂತೇಳಿ ಮೊನ್ನೆ ಚೆನ್ನಾಗಿತ್ತು ಪ್ಯಾಕಿಂಗ್ ವೈಸ್ ತುಂಬ ಚೆನ್ನಾಗೈತಿ.
ಇವರು ಪ್ಯಾಕಿಂಗ್ ವೈಸ್ ಚೆನ್ನಾಗಿ ಮಾಡಿದ್ರು.
ಕ್ಯೂಟಾಗೈತೆ ಒಳ್ಳೆ ಡಬ್ಬ ನೋಡೋಕ್ಕೆ.
ಹ್ಮ್, ಎಷ್ಟು ಕ್ಯೂಟ್ ಆಗಿದೆ.
ಇದು ಎರಡನೇದು ನೋಡ್ರಿ, ಎರಡನೇ ಡಬ್ಬ ತರಿಸ್ಕೊಂಡಿದ್ದೀನಿ.
ಚಮಚ
ಈ ಸನ್ಸ್ಕ್ರೀನು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು, ನೋಡೋಣ ಹೆಂಗೆ ಬರುತ್ತೆ ಅಂತೇಳಿ ಗೊತ್ತಿಲ್ಲ, ನೋಡಿಬಿಟ್ಟು ಹೇಳ್ತೀನಂತ.
ಅಮ್ಮ,
ಇದು ನಾನ್ ಸ್ಟಿಕ್ಕಿ ಅಂತೇಳಿ ಇತ್ತು ರಿವ್ಯೂ, ನೋಡಿದ್ರಾಯ್ತು ಅಂತೇಳಿ ತರಿಸ್ಕೊಂಡಿದ್ದೀನಿ.
ಅಮ್ಮ ಚಮಚ.
ಹ್ಞೂ
ಇದನ್ನ ತಗೋದ, ಹಿಂಗೆ ಹಚ್ಕೊಳ್ಳೋದು, ಹಿಂಗೆ ಹಿಂಗೆ ಮಾಡೋದು.
ನೋಡೋಣ ಹೆಂಗೆ ಬರುತ್ತಂತೇಳಿ. ನೀವು ಯಾರ ಈ ಥರದ್ದು ಮಾಯಿಶ್ಚರೈಸರ್ ಯೂಸ್ ಮಾಡ್ತಿದ್ರಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ನನಗೆ ಗೊತ್ತಾಗತ್ತೆ ನನಗೂ ಏನು ನನ್ನ ಸ್ಕಿನ್ನಿಗೆ ಮಾತ್ರ ಸೂಟ್ ಆಗೈತೆ ಇಲ್ಲ ನಿಜವಾಗ್ಲೂ ಚೆನ್ನಾಗೈತಾ ಅಂಥೇಳಿ. ಅದನ್ನು ಹಂಗೆ ಪ್ಯಾಕಿಂಗ್ ಇಟ್ಬಿಡಮ್ಮ, ಈಗ ಐದು ದಿನ ಐತಿ ಇದನ್ನು ಯೂಸ್ ಮಾಡ್ಕೋತೀನಿ. ಸನ್ಸ್ಕ್ರೀನ್ ಒಂದು ಆಚೆ ತೆಗಿ, ಅದನ್ನು ಹಂಗೆ ಪ್ಯಾಕಿಂಗ್ ಇಟ್ಟು ಖಾಲಿ ಆಗುತ್ತೆ. ಖಾಲಿ ಆದಮೇಲೆ ತಗೊಳ್ಳು.
ಸನ್ಸ್ಕ್ರೀನ್ ಇಲ್ವಾ ನಿಂದು?
ಸನ್ಸ್ಕ್ರೀನ್ ಅದು ಐತೆ, ಅದನ್ನ ಜೊತೆ ಇದನ್ನ ಯೂಸ್ ಮಾಡಿ ನೋಡ್ತೀನಿ.
ಇವೆರಡು ತರಿಸ್ಕೊಂಡು ನೋಡ್ರಿ, ಆಫರ್ ಇದ್ದು. ಇದ್ರಾಗ ಇನ್ಸ್ಟಾಗ್ರಾಮ್ನಾಗೆಲ್ಲ ಬೈ ಒನ್ ಗೆಟ್ ಒನ್ ಇದ್ದು, ಬಟ್ ಅಲ್ಲಿ ಭಾಳ ಭಾಳ ಪ್ರೊಸೀಜರ್ ಕೇಳಕತ್ಕೊಂತು, ಹಂಗಾಗಿ ನಾನು ಕೊಡಲಿಲ್ಲ ನೋಡ್ರಿ. ಸುಮ್ಮ ಫ್ಲಿಪ್ಕಾರ್ಟ್ನಾಗ ತರಿಸ್ಕೊಂಡೆ ನಾನು.
ಅಯ್ಯ.
ಕೊಯ್ ಓಯ್ ಕೊಯ್ ಕೊಯ್, ನಮ್ಮ ಪಿಂಟು ನೋಡ್ರಿ ಇಲ್ಲೇ ನಾನು ಕೊಯ್ ಅಂತಾನೆ. ಕಿಟಕಿ ತೆಗೆದ್ಬಿಟ್ಟಿರ್ತೀವಿ, ತಣ್ಣಗೆ ಬಿಸಿಲು ಜಾಸ್ತಿ ಐತಲ್ಲ ಈಗ ಗಾಳಿಗೆ.
ಅವನ್ ಸಾಂಗ್ ಕೇಳಬೇಕು.
ಕೊಯ್ ಕೊಯ್ ಅಂತಾನೆ ಅಲ್ಲೇ. ಯಾಕೆ ಎತ್ತಿ ಬಿಡು ಚಿನ್ನಮ್ಮ, ಎತ್ತಿಡು ಸರಿ, ಎತ್ತಿಡು ನಡಿ.
ಹ್ಮ್.
ಈ ಬಿಸಿಲಂತರೂ ಸಿಕ್ಕಾಪಟ್ಟೆ ಬಿಸಿಲೈತೆ ನೋಡ್ರಿ. ಮೊದಲೇ ನನ್ನ ಸ್ಕಿನ್ ಸೆನ್ಸಿಟಿವ್, ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗುತ್ತಾ. ಮಾಯ್ಶ್ಚರೈಸರ್ ಬೇ ಇದು ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಅಂತೂ ಬೇಕೇ ಬೇಕು ನನಗೆ. ಸನ್ಸ್ಕ್ರೀನ್ ಇರ್ಲಿಕ್ಕಂದ್ರೆ ನಡೆಯಂಗೇ ಇಲ್ಲ ನನಗೆ. ನನಗೂ ಫಸ್ಟು ಗೊತ್ತಿರಲಿಲ್ಲ ಸನ್ಸ್ಕ್ರೀನ್ ಬಗ್ಗೆ, ಐಡಿಯಾನೂ ಇದ್ದಿಲ್ಲ. ನಾನೇನು ಫಸ್ಟಿಂದನೂ ಯೂಸ್ ಮಾಡ್ತಿರ್ಲಿಲ್ಲ ಸನ್ಸ್ಕ್ರೀನು. ಒಂದು ಸತಿ ನನಗೆ ಈಗ ಒಂದು ಮೂರು ವರ್ಷ ನಾಲ್ಕು ವರ್ಷದಿಂದ ಪಿಂಪಲ್ ಸಿಕ್ಕಾಪಟ್ಟೆ ಪಿಂಪಲ್ ಆಗಿದ್ದು ನನಗೆ. ನಾನು ಆಸ್ಪತ್ರೆ ತೋರಿಸ್ಕೊಂಡಿದ್ದೆ ಇಲ್ಲೇ ಹಾಸನಲ್ಲಿ ಸ್ಕಿನ್ ಡಾಕ್ಟ್ರ್ ಹತ್ರ. ಆವಾಗಲೇ ನನಗೆ ಸನ್ಸ್ಕ್ರೀನು ಇಂಟ್ರಡ್ಯೂಸ್ ಮಾಡಿದ್ದು, ಅವರೇ ಇಂಟ್ರಡ್ಯೂಸ್ ಮಾಡಿದ್ದು ನನ್ನ ಸನ್ಸ್ಕ್ರೀನ್ನ. ಆವಾಗಿಂದ ಮಾಯ್ಶ್ಚರೈಸರು ಸನ್ಸ್ಕ್ರೀನು ಕಂಪಲ್ಸರಿ ಯೂಸ್ ಮಾಡ್ತೀನಿ. ಮುಂಚೆ ಏನು ಯೂಸೇ ಮಾಡ್ತಿರ್ಲಿಲ್ಲ ನಾನು. ನನ್ನ ಸ್ಕಿನ್ ಸಿಕ್ಕಾಪಟ್ಟೆ ಡಲ್ ಇತ್ತು ಒಂಥರ, ಮತ್ತು ಅನ್ಇವನ್ ಟೋನ್ ಇತ್ತು ಸ್ಕಿನ್ನಲ್ಲಿ, ಮತ್ತೊಂಥರ ಮತ್ತು ಇದನ್ನೇ ಪೋರ್ಸು ಜಾಸ್ತಿ ಇದ್ದು ನೋಡಿರಿ. ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಯೂಸ್ ಮಾಡೋಕತ್ತಾಗಿಂದ ಸ್ವಲ್ಪ ಬೆಟರ್, ಓಕೆ ಓಕೆ ಅನ್ನಂಗೆ ಐತೆ ನನಗೆ. ನಾನು ಇರೋದೇ ಕಪ್ಪಗೆ, ಹಾಗಾಗಿ ಅಷ್ಟೊಂದೇನು ತೀರಾ ಫುಲ್ ಹಿಂಗಿದ್ದವರು ಹಿಂಗೆ ಆಗ್ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಇರೋದ್ರಲ್ಲಿ ಸ್ಕಿನ್ ಸ್ವಲ್ಪ ಗ್ಲೋ ಆಗಿ ಚೆನ್ನಾಗಿ ಕಾಣಿಸ್ತೈತೆ. ಆವಾಗಂತ ಈಗೂ ಡಿಫ್ರೆನ್ಸು ಗೊತ್ತಾಗೈತೆ ನನಗೆ. ಒಂಥರ ಗ್ಲೋ ಆಗಿ ಚೆನ್ನಾಗಿ ಕಾಣಿಸುತ್ತೆ, ಹೆಲ್ದಿ ಸ್ಕಿನ್ ಅಂತ ಹೇಳ್ಬೋದು ನೋಡ್ರಿ ಅಷ್ಟೇ. ಹ್ಞೂ
ಎಷ್ಟು ಕ್ಯೂಟ್ ಮಾಡ್ತಾನೆ.
ಹಂಗಾಗಿ ಅವಾಗಿಂದನೂ ನಾನು ಬಿಟ್ಟಿಲ್ಲ ನೋಡ್ರಿ. ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಇವೆರಡನ್ನ ಯೂಸ್ ಮಾಡ್ತೀನಿ. ಎಲ್ಲರ ಆಚೆ ಹೋಗ್ಬೇಕು ಅಂದಾಗ ಮಾತ್ರ ಅದು ತೀರಾ ರೇರಲ್ಲಿ ಫೌಂಡೇಶನ್ನ ಯೂಸ್ ಮಾಡ್ತೀನಿ. ಬಿಟ್ಟರೆ ನಾನು ಡೈಲಿ ಬೇಸಿಸ್ ಮೇಲೆ ಇವೆರಡನ್ನೇ ಯೂಸ್ ಮಾಡೋದು. ಒಂದು ಸನ್ಸ್ಕ್ರೀನು, ಒಂದು ಇದು ಮಾಯ್ಶ್ಚರೈಸರ್ ಸನ್ಸ್ಕ್ರೀನು.
ಅಮ್ಮ, ಅಲ್ಲಿ ತೋರ್ಸು ತೋರ್ಸು ಅಲ್ಲಿ. ಹಿಂಗೆ ತೋರ್ಸು ತೋರ್ಸು ತೋರ್ಸು.
ಕೇಳಿಸಲ್ಲ ಸೌಂಡ್ ಕೇಳಿಸಲ್ಲ. ಅಲ್ಲಿ ನೋಡ್ರಿ ಕೆಳಗಡೆ ಗ ಹಾಳೆ ಹಾಕಿವಲ್ಲ, ಅದ್ರ ಅದ್ರ ಕೆಳಗೆ ಹೋಗಿ ಆಡ್ತಾನೆ, ಕೊಯ್ ಕಕ್ಕು ಕೊಯ್ ಕಕ್ಕು ಅಂತಾನೆ ಅಲ್ಲೇ.
ವಾ, ನೋಡಮ್ಮ ಇಲ್ಲಿ. ಪಿಂಟು ಪಿಂಟು ಪಿಂಟು
ಚಿನ್ನಮ್ಮ ಎತ್ತಿಡು ಬರಮ್ಮ, ಇವನ್ನೆಲ್ಲ ಎತ್ತಿಡು ಬಾ.
ಪಿಂಟು
ನಾನು ಎಷ್ಟೊತ್ತನ ಮಲ್ಕೊಂಡೆ ಇಲ್ಲಿ ನೋಡ್ರಿ, ಸುಮ್ಮ ಕೂತಿದ್ದೆ.
ಬಂದ್ ನೋಡಿ.
ನಯನಂದು ನಾಳೆ ಒಂದು ಟೆಸ್ಟ್ ಇತ್ತು, ಎಕ್ಸಾಮ್ ಇತ್ತು ನೋಡ್ರಿ, ಅದಕ್ಕೆ ಪ್ರಿಪೇರ್ ಆಗ ಪ್ರಿಪೇರ್ ಆಗತ್ತಾಳಕ್ಕಿ. ಬುಕ್ ಹಿಡ್ಕೊಂಡು ಕುಂತಾಳ ನೋಡ್ರಿ ಇಲ್ಲಿ. ಆನ್ಸರ್ ಬರುತ್ತೆ ತೆಗಿತೀನಿ ಅಂತೇಳಿ ಬರೀ ಹತ್ತಾಳ. ನಾನು ಎಸ್ ಬಟ್ಟೆ ಹಾಕಿದ್ನಲ್ಲ, ಬಟ್ಟೆ ಮುಗಿಲಿ ಒಣಗಾಕಿ ಮುಕ್ಕೋಬೇಕಂತೇಳಿ ವೆಯ್ಟ್ ಮಾಡತ್ತೀನಿ. ಮುಂಜಾನೆ ಜಲ್ದಿ ಎದ್ದಿನಲ್ಲ, ಒಂದು ಸ್ವಲ್ಪ ಯಾಕೋ ತಲೆ ದೀ ಏನಾಗತೈತಿ, ಮಲ್ಕೋಬೇಕು ನಾನು ಈ ಸದ.
ದೀ ಏನಂತದ?
ಎತ್ತಿಡಮ್ಮ ಅವನೊಂಚೂರು ಎತ್ತಿಟ್ಬಿಡು. ನಯನಂಗೆ ಗೆಜ್ಜೆ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ ಅಂತೇಳಿ ನಂಗೆ ತುಂಬ ಇಷ್ಟ ಅದು. ನನ್ಕಿಂತ ನಯನಂಗೆ ಗೆಜ್ಜೆನೇ ಇಷ್ಟ ಅದು ನೋಡ್ರಿ. ನಾನೇ ಈ ಥರದೇ ತೊಗೋಬೇಕಿತ್ತು ಅಂತ ಅನ್ಸಾಕತ್ತೈತಿ ನನಗೆ ಈಗ ಅನ್ಸಾಕತ್ತೈತಿ. ನಯನಂಗೆ ಕಾಲಾಗ ನೋಡಿದ ಮೇಲೆ ಈಗ ನನಗೂ ಈ ಥರದ್ದು ಇಷ್ಟ ಆಗೈತಿ. ಚೆನ್ನಾಗಿ ಕಾಣಿಸ್ತಾವೆ ಸಿಂಪಲಾಗಿ ಎಲಿಗೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾವೆ.
ಎಲಿಗಿಂತ
ಎತ್ತಿಟ್ಬಿಡಮ್ಮ ಆ ಬಾಕ್ಸಲ್ಲಿ ಹಾಕಿಟ್ಬಿಡು ಹಂಗೆ. ಇಲ್ಲ ಬಾಕ್ಸ್ ಎಸ್ದು ಬಿಡತ್ಲಾಗ ಒಂಥರ ಹೊಲಸು ನಾರ್ತೈತದು ಗಬ್ಬು.
ಅಮ್ಮ ಇಲ್ಲಿಂದ ನೋಡಿ ಎಷ್ಟು ಕಾಣಿಸುತ್ತೆ ಅಂತ.
ಹೌದೌದು, ಕಮ್ಮಿ ಐತೆ ಆ ಸನ್ಸ್ಕ್ರೀನ್, ಉಪಯೋಗ ಇಲ್ಲ.
ಇಷ್ಟೇ ಇರೋದು.
ತಂಬ ಇಲ್ಲಿ. ಇದಕ್ಕೆ ನಾ ಮುನ್ನೂರು ಚಿಲ್ಲರೆ ಐತೆ ನೋಡ್ರಿ. ಇದಕ್ಕೆ ಆಫರ್ ಹೋಗಿ ಮುನ್ನೂರು ಚಿಲ್ಲರೆ ಆಗೈತೆ. ರೇಟ್ ಬಂದು ಇಲ್ಲೈತಿ, ಎಲ್ಲೈತಿ, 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 ಇಲ್ಲೇ ಇತ್ತಲ್ಲ. ಹಾಂ, ಇಲ್ಲೈತೆ ನೋಡ್ರಿ. ನಾನ್ನೂರ ಕಾಣಿಸಲ್ಲ ನಿಮ್ಗೆ, ನಾಲ್ಕುನೂರ ನಲ್ವತ್ತೈದು ರೂಪಾಯಿ ಐತೆ ನೋಡ್ರಿ, ಫೋರ್ ಫಾರ್ಟಿ ಫೈವ್. ಅದ್ರ ವರ್ತಲ್ಲ ಇದು, ಅಷ್ಟು ದುಡ್ಡಿಗೆ ಇಷ್ಟೇ ಐತಿ ಸನ್ಸ್ಕ್ರೀನು. ಬಟ್ ಇದು ಆಫರಲ್ಲಿ ಸಿಕ್ಕೈತೆ ಅಂತೇಳಿ ಮುನ್ನೂರ ಚಿಲ್ಲರೆ ಬಿದ್ದೈತೆ ನನಗೆ. ಎರಡು ಸೇರಿ ಏಳ್ನೂರ ಹತ್ತು ರೂಪಾಯಿ ಬಿದ್ದೈತಿ.
ಇದು ಸನ್ಲೈಟ್.
ಅದಕ್ಕೆ ಮಾತ್ರ ನಾವು ಒಂದೇ ಸಿಂಗಲ್ ತರಿಸ್ಕೊಂಡಿದ್ದು ನೋಡ್ರಿ ಅವಾಗ, ಅದಕ್ಕೆ ನಾನ್ನೂರ ಇಪ್ಪತ್ತು ರೂಪಾಯಿ ಅದಕ್ಕೆ. ನೋಡ, ಯೂಸ್ ಮಾಡ್ತೀನಿ ಸನ್ಸ್ಕ್ರೀನ್ ಒಂದು ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ ಯೂಸ್ ಮಾಡಿ ಹೇಳ್ತೀನಂತ. ನೀವು ಬೇಕಂದರೆ ಯಾರು ಡ್ರೈ ಸ್ಕಿನ್ ಇದ್ದವರು ಯೂಸ್ ಮಾಡ್ಬೋದು.